Welcome to fifth day of weight loss challenge. ಇವತ್ತಿನ ಡಿಟಾಕ್ಸ್ ಡ್ರಿಂಕ್ ಬಂದುಬಿಟ್ಟು ಒಂದು ಗ್ಲಾಸಸ್ ಆಫ್ ವಾಟರಿಗೆ ನಾನಿಲ್ಲಿ ಸೊಪ್ಪಿನ ಕಾಳನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡಿ ಕುಡಿಬೇಕು ಆ್ಯಸ್ ಎ ಡಿಟಾಕ್ಸ್ ವಾಟರ್. ಇದಕ್ಕೆ ನಾನಿಲ್ಲಿ ಯಾವುದೇ ರೀತಿ ಶುಗರ್ ಆಗಲಿ, ಹನಿ ಆಗಲಿ, ಬೆಲ್ಲ ಆಗಲಿ ಯೂಸ್ ಮಾಡಲ್ಲ, ಜಸ್ಟ್ ಪ್ಲೇನಾಗಿ ಕುಡಿತೀನಿ. ಇಫ್ ನೀವು ಯಾರು ಇನ್ ಕೇಸ್ ಕುಡಿಬೇಕಾದ್ರೆ ಲೆಮನ್ನ ಫ್ರೀಸ್ ಮಾಡ್ಕೊಂಡು ಕೂಡ ಕುಡಿಬೋದು, ಬಟ್ ನನಗೆ ಅಷ್ಟು ಇಷ್ಟ ಆಗಲ್ಲ, ಸೊ ಸಾದಾನೇ ಕುಡಿತಾ ಇದ್ದೀನಿ. ಇದನ್ನು ಸ್ವಲ್ಪ ಬಿಸಿ ಬಿಸಿ ಇದ್ದಾಗೆ ಕುಡಿದ್ರೇ ಒಳ್ಳೆಯದು. ಇದು ಬೆಲ್ಲಿ ಫ್ಯಾಟ್ ಕಡಿಮೆ ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಯಾರೆಲ್ಲ ಸಿ ಸೆಕ್ಷನ್ ಆಗಿದ್ದವ್ರಿಗೆ ತುಂಬ ಬೆಳ್ಳಿ ಇದೆ ಅಂತ ಅಂತೀರಲ್ಲ, ಸೊ ಇದನ್ನ ಮಾರ್ನಿಂಗ್ ಬೆಳಗ್ಗೆ ಕುಡೀರಿ. ಇದ್ರ ಜೊತೆಗೆ ಸ್ವಲ್ಪ ಜೀರಿಗೆ, ಚಕ್ಕೆ ಅದನ್ನು ಸಹ ಆ್ಯಡ್ ಮಾಡಿಕೊಂಡು ಕುಡಿಯೋದ್ರಿಂದ ನಿಮ್ಮ ಬೆಳ್ಳಿ ಫ್ಯಾಟ್ ಬೇಗನೆ ಕಡಿಮೆ ಆಗುತ್ತೆ. ಸೊ ಪ್ಲೀಸ್ ಯಾರೆಲ್ಲ ಟ್ರೈ ಮಾಡಿಲ್ಲ, ಟ್ರೈ ಮಾಡಿ. ಖಂಡಿತವಾಗ್ಲೂ ಈ ಟಿಪ್ ನಿಮ್ಗೆ ವರ್ಕ್ ಆಗೇ ಆಗುತ್ತೆ. ಯಾವುದೇ ಆಗಲಿ ಕನ್ಸಿಸ್ಟೆನ್ಸಿಯಿಂದ ಮೇಂಟೈನ್ ಮಾಡಿದಾಗ ಅಷ್ಟೇ ಅದು ನಮ್ಗೆ ವರ್ಕ್ ಆಗೋದು. ಒಂದಿನ ಮಾಡೋದು ಎರಡು ದಿನ ಬಿಟ್ಟರೆ ಆಗಲ್ಲ. ಆ್ಯಂಡ್ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಆಗಿ ನಾನು ರಾಗಿ ಮಾಲ್ಟ್ ತೊಗೊಂಡಿದ್ದೀನಿ. ರಾಗಿಯಲ್ಲಿ ರಿಚ್ ಇನ್ ಕ್ಯಾಲ್ಶಿಯಮ್ ಇದೆ, ಹಾಗೆ ಇದು ವೆಯ್ಟ್ ಲಾಸಿಗೂ ಕೂಡ ಹೆಲ್ಪ್ ಮಾಡುತ್ತೆ, ಹಾಗೆ ನಮ್ಮ ಬ್ಯಾಡ್ ಕೊಲೆಸ್ಟ್ರಾಲ್ನ ಕೂಡ ಕಡಿಮೆ ಮಾಡುತ್ತೆ. ಸೊ ಇದನ್ನು ಆ್ಯಸ್ ಎ ಬ್ರೇಕ್ಫಾಸ್ಟ್ ಆಗಿ ನಾನು ತೊಗೊಳ್ತಾ ಇದ್ದೀನಿ. ಇದನ್ನು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡಿರೋದ್ರಿಂದ ಇದನ್ನು ನಾನು ತುಂಬ ತೆಳ್ಳಗೆ ಮಾಡ್ಕೊಂಡಿದ್ದೀನಿ, ಕುಡಿಯೋಕ್ಕೆ ಈಸಿ ಆಗುತ್ತೆ ಅಂತ. ಇದಕ್ಕೆ ನಾನು ಇದಕ್ಕೆ ಯಾವುದೇ ರೀತಿ ಬೆಲ್ಲ, ಗೀ ಆ್ಯಡ್ ಮಾಡಿಲ್ಲ, ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಂಡು ಚೆನ್ನಾಗಿ ಕುಡಿತಿದ್ದೀನಿ. ಸೊ ತುಂಬ ಕ್ವಿಕ್ಕಾಗಿ ಮಾಡ್ಕೋಬೋದು ಹೆಲ್ತಿ ವರ್ಷನಲ್ಲಿ. ಸೊ ಬ್ರೇಕ್ಫಾಸ್ಟಿಗೆ ತುಂಬ ಐಡಿಯಾಸ್ ಇದ್ದಾವೆ. ನಾನು ಈ ಸೆವೆನ್ ಡೇಸ್ ಚಾಲೆಂಜಲ್ಲಿ ತೋರಿಸಿರೋ ಪ್ರತಿಯೊಂದು ಬ್ರೇಕ್ಫಾಸ್ಟ್ ಕೂಡ ತುಂಬಾ ಕ್ವಿಕ್ಕಾಗಿ ಆಗೋ ಆಗುವಂಥದ್ದು. ಆ್ಯಂಡ್ ಮಧ್ಯಾಹ್ನ ಲಂಚಿಗೆ ಬರೋದಾದರೆ ಎರಡು ಜೋಳದ ರೊಟ್ಟಿ, ಒಂದು ಆಮ್ಲೆಟು, ಹಾಗೆ ಬೀಟ್ರೂಟ್ ಪಲ್ಯ ತೊಗೊಂಡಿದ್ದೀನಿ. ಪ್ರೋಟೀನು, ಕಾರ್ಬೋಹೈಡ್ರೇಟು, ಫೈಬರ್ ಮೂರನ್ನು ಮಿಕ್ಸ್ ಮಾಡಿದ್ದೀನಿ. ಸೊ ಇಲ್ಲಿ ಒಂದು ಸ್ವಲ್ಪ ಅನ್ನ ಆ್ಯಡ್ ಮಾಡಿದ್ದೀನಿ, ಬಟ್ ತೋರ್ಸೋಕ್ಕಾಗಲಿಲ್ಲ. ನಾನು ನಮ್ಮ ಅಮ್ಮನ ಮನೆಗೆ ಹೋಗಿದ್ದೆ ಊಟಕ್ಕೋಸ್ಕರ, ಸೊ ಅಲ್ಲಿ ಕರೆದಿದ್ರು ಅಂತ. ಸೊ ಅಲ್ಲಿ ಹೋಗಬೇಕಾದ್ರೆ ಆ್ಯಡ್ ಮಾಡಲಿಲ್ಲ ನೀವು ಮಾತಾಡ್ಕೊಂತ ಜೊತೆಗೆ. ಸೊ ಇದಾಗಿತ್ತು ನನ್ನ ಮಧ್ಯಾಹ್ನದ ಊಟ. ಆ್ಯಂಡ್ ಬಂದಮೇಲೆ ವಾಕ್ ಮಾಡೋಣ ಅಂತ ಮೇಲ್ಗಡೆ ಬಂದೆ, ವಾಕ್ ಮಾಡ್ತಾಯಿದ್ದೀನಿ. ಇವತ್ತು ಅಷ್ಟೊಂದು ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಏಕೆಂದರೆ ಅಲ್ಲಿ ಇಲ್ಲಿ ಓಡಾಟದ್ದೇ ಆಯಿತು. ಸೊ ವೀಡಿಯೋ ಅಷ್ಟೊಂದು ಕ್ಯಾಪ್ಚರ್ ಮಾಡಿಲ್ಲ. ಸೊ ಪ್ಲೀಸ್ ವೀಡಿಯೋ ಯಾರೆಲ್ಲ ನೋಡ್ತಿದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನನ್ನ ಎಲ್ಲ ವೀಡಿಯೋಸ್ನ ನೋಡೋಕ್ಕೆ ಟ್ರೈ ಮಾಡಿ. ಹೋಪ್ ನಿಮಗೆಲ್ಲ ವೀಡಿಯೋಸು ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇನ್ನು ರಾತ್ರಿಗೆ ಡಿನ್ನರ್ ಆಗಿ ಬರೋದಾದರೆ ನನಗೆ ಅಷ್ಟೊಂದು ಹೊಟ್ಟೆ ಹಸಿವಿರಲಿಲ್ಲ, ಮಧ್ಯಾಹ್ನನೇ ಫುಲ್ ಆಗಿತ್ತು. ರಾತ್ರಿ ಕಡಲೆಕಾಳು ಉಲ್ಸಿ ಥರ ಮಾಡ್ಕೊಂಡಿದ್ದೆ. ಇದು ಅಷ್ಟೇ ರಿಚ್ ಇನ್ ಪ್ರೋಟೀನ್ ಅಂತಲೇ ಹೇಳ್ಬೋದು. ಸೊ ನಂಗೆ ಇದಿಷ್ಟೇ ತಿನ್ನೋದಕ್ಕೆ ಹೊಟ್ಟೆ ಫುಲ್ ಅನಿಸ್ಬಿಡ್ತು. ಸೊ ಮಧ್ಯಾಹ್ನ ಊಟ ಹೆವಿ ಆದಾಗ ರಾತ್ರಿ ಆಟೋಮೆಟಿಕಲಿ ನೀವು ಅದನ್ನು ಬ್ಯಾಲೆನ್ಸ್ ಮಾಡಲೇಬೇಕು. ಸೊ ನಾನು ಅದಕ್ಕೆ ರಾತ್ರಿ ಫುಲ್ ಲೈಟಾಗಿ ಇಟ್ಕೊಂಡಿದ್ದೀನಿ. ಹೋಪ್ ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಗ್ತಿದೆ, ಯಾವುದ್ಯಾವ್ದು ರೆಸಿಪಿ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಾನು ಡೆಫಿನೆಟ್ಲಿ ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ, ಆ ರೆಸಿಪಿ ಬಗ್ಗೆ. ಆ್ಯಸ್ ಯೂಶ್ವಲಿ ರಾತ್ರಿ ಮಲಗೋಕ್ಕಿಂತ ಮುಂಚೆ ಸೋಪಿನ ಕಾಳು ತೊಗೊಂಡೆ. ಇದ್ರ ಬಗ್ಗೆ ನಾನೇನು ಹೆಚ್ಚಿಗೆ ಹೇಳೋದು ಬೇಡ, ಇದು ಡೈಜೆಸ್ಟಿಗೆ ತುಂಬಾ ಒಳ್ಳೆಯದು. ಆ್ಯಂಡ್ ಇವತ್ತಿನ ಟೆನ್ ಕೆ ಸ್ಟೆಪ್ಸ್ ಕೂಡ ಕಂಪ್ಲೀಟ್ ಮಾಡಿದೆ. ನಾನು ಎಲ್ಲೇ ಎಷ್ಟೇ ಬ್ಯುಸಿ ಇದ್ದರೂ ನನ್ನ ಟೆನ್ ಕೆ ಸ್ಟೆಪ್ಸ್ ಮಾತ್ರ ಮಿಸ್ ಮಾಡೋದೇ ಇಲ್ಲ ಈ ವೆಯ್ಟ್ ಲಾಸ್ ಜರ್ನಿಲಿ. ನೀವು ಮಿಸ್ ಮಾಡಬೇಡಿ. ಹೋಪ್.